ಹಾರ್ಟ್ಗೆ ಚುಚ್ಚಿದ್ರೆ ನಾನು ಬೆಂಕಿಗೆ ಹಾಕ್ತೀನಿ, ಕಾರ್ತಿಕ್ ವಿರುದ್ಧ ತನಿಷಾ ಕಿಡಿ. ಬಿಗ್ ಬಾಸ್ ಸೀಸನ್ ಹತ್ತರ ಆಟಕ್ಕೆ ತೆರೆ ಎಳೆಯೋ ಸಮಯ ಹತ್ತಿರ ಬರ್ತಿದೆ. ನೂರು ದಿನ ಆಟ ಪೂರೈಸಿರು ಚೆನ್ನಾಗಿದ್ದ ಸ್ನೇಹ ಈಗ ಒಡೆದು ಚೂರ್ ಚೂರಾಗಿದೆ. ಈಗ ಕಾರ್ತಿಕ್ಗೆ ತನಿಷಾ ಮಾತಿನ ಏಟ್ ಕೊಟ್ಟಿದ್ದಾರೆ. ನೀನು ಹಾರ್ಟ್ಗೆ ಚುಚ್ಚಿದ್ರೆ ನಾನು ಬೆಂಕಿಗೆ ಹಾಕ್ತೀನಿ ಎಂದು ತನಿಷಾ ಗುಡುಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದ್ರೂ ಕೂಡ ದ್ವೇಷದ ಹಗೆ ಹೊಗೆಯಾಡ್ತಿದೆ. ವಾರದ ಮೊದಲ ದಿನ ಸೋಮವಾರನೇ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆ ನಡೆಸಿದ್ದಾರೆ. ವಾರದ ನಾಮಿನೇಷನ್ ನಲ್ಲಿ ನಿಮ್ಮ ಒಳಗೆ ಇರುವ ಗೆಲುವಿನ ಕಿಚ್ಚಿಗೆ ಇಬ್ಬರು ಸದಸ್ಯರು ಬಲಿಯಾಗಬೇಕು ಎಂದಿದ್ದಾರೆ. ಈ ವೇಳೆ ಸಂಗೀತ ಮತ್ತು ವಿನಯ್ ಇಬ್ಬರು ಪ್ರತಾಪ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಈಗ ನೋಡಿರೋ ಪ್ರತಾಪ್ ಬೇರೆ, ಇಷ್ಟು ದಿನ ಬೆಂಬಲಿಸಿದ ಪ್ರತಾಪ್ ಎಲ್ಲೂ ಕಾಣ್ತಿಲ್ಲ ಎಂದು ಡ್ರೋನ್ ವಿರುದ್ಧ ಸಂಗೀತ ಕಿಡಿಕಾರಿದ್ದಾರೆ. ಇದಾದ ಬಳಿಕ ತನಿಷಾ ಅವರು ಆಡಿರುವ ಮಾತು ಉಳಿಸ್ಕೊಳ್ಳೋಕೆ ಆಗಲ್ಲ, ನನ್ನ ಹಾರ್ಟಿಗೆ ಚುಚ್ಚಿದ್ರೆ ನಾನು ಡೈರೆಕ್ಟ್ ಅವರನ್ನ ಬೆಂಕಿಗೆ ಹಾಕ್ತೀನಿ, ಸುಟ್ಟು ಬೂದಿ ಆಗ್ಬೇಕು, ಅಷ್ಟು ಕ್ರೂರ ಆಗ್ಬಿಡ್ತೀನಿ ಎಂದು ಕಾರ್ತಿಕ್ ವಿರುದ್ಧ ತನಿಷಾ ಸಿಡಿದೆದ್ದಿದ್ದಾರೆ. ಕಾರ್ತಿಕ್ ಫೋಟೋವನ್ನ ಬೆಂಕಿಗೆ ಹಾಕಿ ಖಡಕ್ ಆಗಿ ಉತ್ತರ ಕೊಡುವ ಮೂಲಕ ತನಿಷಾ ಕಾರ್ತಿಕ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಕಳೆದ ವಾರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಾರ್ತಿಕ್ ತನಿಷಾರನ್ನ ಬೋರ್ಡ್ ಇರೋ ಹಾರ್ಟ್ಗೆ ಚುಚ್ಚಿ ನಾಮಿನೇಟ್ ಮಾಡಿದ್ರು. ಈಗ ಮುಯ್ಯಿಗೆ ಮುಯ್ಯಿ ತೀರಿಸಿಕೊಂಡಂತಿದೆ ತನಿಷಾ. ಟ್ರಯೋ ಫ್ರೆಂಡ್ಸ್ ಆಗಿದ್ದ ಸಂಗೀತ, ಕಾರ್ತಿಕ್, ತನಿಷಾ ಮೂವರು ದೂರ ದೂರ ಆಗಿದ್ದಾರೆ. ಇದು ಹೀಗೆ ಮುಂದುವರಿಯುತ್ತಾ ಕಾದ್ ನೋಡ್ಬೇಕಿದೆ. Digital desk, public music.